ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಯಾರನ್ನಾದ್ರೂ ರಕ್ಷಿಸುವಂತೆ ನೋಡುವುದು ಅಂದ್ರೆ ಯಾರನ್ನಾದ್ರೂ ರಕ್ಷಣೆ ಮಾಡುವುದು ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನೀವು ಯಾರನ್ನಾದ್ರೂ ರಕ್ಷಿಸುವ ಬಗ್ಗೆ ಕನಸು ಕಾಣುವುದು ಅಂದ್ರೆ ಇದು ನಕಾರಾತ್ಮಕ ಸಂಕೇತ ಅಂತ ಹೇಳ್ಬೋದು. ಈ ಕನಸು ಅಂದ್ರೆ ಮುಂದಿನ ದಿನಗಳಲ್ಲಿ ಅಪಘಾತಗಳು ಅಥವಾ ವೈದ್ಯಕೀಯ ತುರ್ತು ಪರಿಸ್ಥಿತಿಯನ್ನ ನೋಡುವುದು ಅಂತ ಅರ್ಥ. ಇದು ಎಚ್ಚರಿಕೆಯ ಸಂಕೇತ ಅಂತ ಕೂಡ ಹೇಳ್ಬೋದು. ಇನ್ನು ಯಾರನ್ನಾದ್ರೂ ರಕ್ಷಿಸುವ ಕನಸು ಅಂದ್ರೆ ನೀವು ಜಾಗರೂಕರಾಗಿರಲು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಏನು ಮಾಡಬೇಕೆಂದು ತಿಳಿದುಕೊಳ್ಳಲು ಈ ಕನಸು ನಿಮ್ಗೆ ಒಂದು ರೀತಿಯ ಸೂಚನೆಯನ್ನು ನೀಡುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಯಾರನ್ನಾದ್ರೂ ರಕ್ಷಿಸುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ, ನೀವು ಯಾರನ್ನಾದ್ರೂ ರಕ್ಷಿಸುತ್ತಿರುವಂತೆ ಕನಸು ಮತ್ತು ಆ ವ್ಯಕ್ತಿಯು ನಿಮ್ಗೆ ತಿಳಿದಿರುವ ವ್ಯಕ್ತಿ ಅಂತಾದ್ರೆ ಇದರರ್ಥ ನೀವು ದೈಹಿಕ ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಅನಿರೀಕ್ಷಿತ ಸವಾಲುಗಳಿಂದಾಗಿ ಗೊಂದಲ ಮತ್ತು ಒತ್ತಡ ಎಂದು ಅರ್ಥ. ಎರಡನೆಯದಾಗಿ, ರಕ್ಷಿಸುವ ಕನಸು ಮತ್ತು ಆ ವ್ಯಕ್ತಿಯ ಬಗ್ಗೆ ನಿಮ್ಗೆ ಪರಿಚಯ ಇಲ್ಲ ಅಂತಾದ್ರೆ ಇದು ಭಯಾನಕವಾದದ್ದನ್ನ ನೋಡುತ್ತೀರ ಎಂಬ ಅರ್ಥವನ್ನ ನೀಡುತ್ತೆ. ಇನ್ನು ಇದರ ಅರ್ಥ ನಿಮ್ಗೆ ತಿಳಿದಿರುವ ಪ್ರದೇಶದಲ್ಲಿ ನೀವು ಯಾರಿಗಾದ್ರೂ ಸಹಾಯವನ್ನ ಮಾಡುತ್ತೀರಿ ಎಂಬ ಅರ್ಥವನ್ನ ನೀಡುತ್ತೆ. ಹೀಗೆ ಯಾರಿಗಾದ್ರೂ ನೀವು ಸಹಾಯ ಮಾಡಲು ಅಜ್ಞಾತ ಸ್ಥಳದಲ್ಲಿ ಹೋದ್ರೆ ಅದರಿಂದಾಗಿ ನೀವೇ ಕೂಡ ತೊಂದರೆಗೆ ಸಿಲುಕಿಕೊಳ್ಳುತ್ತೀರಾ ಅಂತ ಹೇಳ್ಬಹುದು. ಮೂರನೆಯದಾಗಿ, ಯಾರನ್ನಾದ್ರೂ ರಕ್ಷಿಸುವ ಕನಸು ಅಂದ್ರೆ ನಿಮ್ಗೆ ನಿಮ್ಮಲ್ಲಿ ತೃಪ್ತಿ ಇದೆ ಅಂತ ಹೇಳ್ಬಹುದು ಮತ್ತು ನೀವು ಇತರರಿಗೆ ಹೆಚ್ಚಿನ ಸಹಾಯವನ್ನ ಮಾಡುವಂತಹ ವ್ಯಕ್ತಿ ಅಂತ ಕೂಡ ಹೇಳ್ಬಹುದು. ಇನ್ನು ಕನಸಲ್ಲಿ ಯಾರನ್ನಾದ್ರೂ ರಕ್ಷಿಸುವುದು ಅಂದ್ರೆ ಅದರ ಸಾಮಾನ್ಯ ಅರ್ಥಗಳನ್ನ ತಿಳಿಯೋಣ. ಮೊದಲನೆಯದಾಗಿ, ಸಹಾಯ ಮಾಡುವಂತಹ ಬಯಕೆ. ಇನ್ನು ಯಾರನ್ನಾದ್ರೂ ರಕ್ಷಿಸುವ ಕನಸು ಕಾಣುವುದು ನಿಮ್ಮ ಸುತ್ತಮುತ್ತಲಿನವರಿಗೆ ಸಹಾಯ ಮಾಡುವ ನಿಮ್ಮ ನಿಜವಾದ ಬಯಕೆಯನ್ನ ಪ್ರತಿಬಿಂಬಿಸಬಹುದು. ನೀವು ಬಲವಾದ ಸಹಾನುಭೂತಿಯನ್ನ ಬದಿಯಲ್ಲಿ ಹೊಂದಿರಬಹುದು ಮತ್ತು ಜನರ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಲು ಬಯಸುವಂತಹ ವ್ಯಕ್ತಿಗಳು ಕೂಡ ಆಗಿರಬಹುದು. ಎರಡನೆಯದಾಗಿ, ಪರಿಹರಿಸಲಾಗದ ಅಪರಾಧ ಅಥವಾ ಜವಾಬ್ದಾರಿ. ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಆದ್ರೆ ನೀವು ಅವರಿಗೆ ಸಹಾಯನೇ ಮಾಡಿಲ್ಲ. ನಿಮ್ಗೆ ಆ ಭಾವನೆ ಇದೆ ಅಂದ್ರೆ ನಿಮ್ಮ ಮನಸ್ಸಲ್ಲಿ ಅಯ್ಯೋ ನಾನು ಅವರಿಗೆ ಸಹಾಯ ಮಾಡಿಲ್ಲ ಎನ್ನುವಂತಹ ಭಾವನೆ ಇದ್ದರೆ ಇಂತಹ ಕನಸುಗಳು ಬೀಳುವುದು ಸಹಜ. ಮೂರನೆಯದಾಗಿ, ಸ್ವಯಂ ರಕ್ಷಣೆ ಮತ್ತು ಸ್ವಯಂ ಆರೈಕೆ. ಅಂದ್ರೆ ನೀವು ಕನಸಲ್ಲಿ ಕಾಣ್ತೀರಾ ಯಾರಿಗಾದ್ರೂ ನೀವು ಸಹಾಯ ಮಾಡುವಂತೆ ಅಥವಾ ರಕ್ಷಣೆ ಮಾಡುವಂತೆ, ಆದ್ರೆ ನಿಜ ಜೀವನದಲ್ಲಿ ಆ ಕನಸು ಏನನ್ನ ಸೂಚಿಸುತ್ತೆ ಅಂದ್ರೆ ನಿಮ್ಮನ್ನ ನೀವು ಚೆನ್ನಾಗಿ ನೋಡಿಕೊಳ್ಬೇಕು ಮತ್ತು ಸ್ವ ಆರೈಕೆ ಮಾಡ್ಬೇಕು. ಅಂದ್ರೆ ನಿಮ್ಮನ್ನ ನೀವು ನಿರ್ಲಕ್ಷ್ಯ ಮಾಡ್ತಾ ಇದ್ರೆ ಈ ರೀತಿಯ ಕನಸುಗಳು ಬೀಳುತ್ತೆ.
ನಾಲ್ಕನೆಯದಾಗಿ, ರಕ್ಷಿಸಲ್ಪಟ್ಟ ವ್ಯಕ್ತಿಯೊಂದಿಗೆ ಭಾವನಾತ್ಮಕ ಸಂಪರ್ಕ. ನೀವು ರಕ್ಷಿಸುತ್ತಿರುವ ವ್ಯಕ್ತಿಯು ನಿಮ್ಗೆ ತಿಳಿದಿದ್ರೆ ಆ ವ್ಯಕ್ತಿಯಲ್ಲಿ ನೀವು ತುಂಬಾನೇ ಭಾವನಾತ್ಮಕ ಸಂಪರ್ಕವನ್ನ ಹೊಂದಿದ್ದೀರಾ ಅಂತ ಹೇಳ್ಬಹುದು. ನೀವು ಅವರ ಬಗ್ಗೆ ರಕ್ಷಣಾತ್ಮಕ ಭಾವನೆ ಹೊಂದಬಹುದು ಅಥವಾ ನಿಜ ಜೀವನದಲ್ಲಿ ಅವರ ಯೋಗಕ್ಷೇಮದ ಬಗ್ಗೆ ಚಿಂತಿಸುತ್ತಾ ಕೂಡ ಇರಬಹುದು. ಐದು, ಜವಾಬ್ದಾರಿ ಅಥವಾ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನ. ಅಂದ್ರೆ ಯಾರನ್ನಾದ್ರೂ ರಕ್ಷಿಸುವ ಪ್ರಯತ್ನ ಅಂದ್ರೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವ ಬಯಕೆಯನ್ನ ನೀವು ಹೊಂದಿದ್ದೀರಾ ಅಂತ ಅರ್ಥ. ಅಂದ್ರೆ ಕೆಲವೊಮ್ಮೆ ನಿಮ್ಮ ಸ್ವಂತ ಜೀವನದ ತೊಂದರೆಗಳನ್ನ ಪರಿಹರಿಸುವುದಕ್ಕಿಂತ ಇತರರ ಸಮಸ್ಯೆಗಳ ಮೇಲೆ ಕೇಂದ್ರೀಕರಿಸುವುದು ಸುಲಭ. ಆರನೆಯದಾಗಿ, ನಿಯಂತ್ರಣ ಕಳೆದುಕೊಳ್ಳುವ ಭಯ. ಅಂದ್ರೆ ನೀವು ಯಾರನ್ನಾದ್ರೂ ರಕ್ಷಿಸುವ ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಪ್ರಮುಖ ವ್ಯಕ್ತಿಯ ಮೇಲೆ ನೀವು ನಿಯಂತ್ರಣ ಕಳೆದುಕೊಳ್ಳುವ ಭಯವನ್ನ ಕೂಡ ಇದು ಸೂಚಿಸ್ತಾ ಇರಬಹುದು. ಅಂದ್ರೆ ನೀವು ಇಷ್ಟಪಡುವ ವ್ಯಕ್ತಿಯು ನಿಮ್ಮಿಂದ ದೂರ ಆಗ್ತಾರೆ ಅನ್ನುವಂತಹ ಭಯವೂ ಕೂಡ ಆಗಿರ್ಬೋದು. ಏಳು, ಗುರುತಿಸುವಿಕೆ ಅಥವಾ ದೃಢೀಕರಣದ ಬಯಕೆ. ಅಂದ್ರೆ ಕನಸಲ್ಲಿ ನೀವು ಯಾರನ್ನಾದ್ರೂ ರಕ್ಷಿಸುವ ಕನಸು ಅಂದ್ರೆ ನಿಮ್ಗೆ ಇಷ್ಟವಾದವರು ನಿಮ್ಮನ್ನ ಗುರುತಿಸಿಕೊಳ್ಬೇಕು ಮತ್ತು ನಿಮ್ಗೆ ಮೆಚ್ಚುಗೆಯನ್ನ ನೀಡ್ಬೇಕು ಅನ್ನುವಂತಹ ಹಂಬಲ ಕೂಡ ನಿಮ್ಮಲ್ಲಿದ್ರೆ ಇಂತಹ ಕನಸುಗಳು ಬೀಳುತ್ತೆ.